Welcome to my channel Bhagyalakshmi. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಮಾತ್ ಕೇಳಿ ಗುಂಡಣ್ಣ ಅಂತೂ ಬಾಕ್ಸಿಂಗ್ ಕಲಿಬೇಕು ಅಂತ ಹಠ ಮಾಡ್ತಿರ್ತಾರೆ. ಇಲ್ಲಿ ಭಾಗ್ಯ ಚೆನ್ನಾಗ್ ಬೈತಾರೆ. ಆಗ ಧರ್ಮ ಅವ್ರು ಹೇಳ್ತಾರೆ, ಏನ್ ಗುಂಡಣ್ಣ ಬಾಕ್ಸಿಂಗ್ ಎಲ್ಲ ಬೇಡ, ಸುಮ್ನೆ ಅದಕ್ಕೆಲ್ಲ ದುಡ್ಡು ಜಾಸ್ತಿ ಖರ್ಚಾಗುತ್ತೆ ಅಂತ ಧರ್ಮ ಅವ್ರು ಬೈತಿದ್ರೆ ಇಲ್ಲಿ ಗುಂಡಣ್ಣ ಮಾತ್ರ ಏನಮ್ಮ ದುಡ್ಡು ದುಡ್ಡು ಅಂತ ಹೇಳ್ತಿರಲ್ಲ ಎಲ್ರು, ಹೇಗಿದ್ರು ಆದಿ ಅಂಕಲ್ ಕೊಟ್ಟಿರೋ ದುಡ್ಡಿದೆಯಲ್ಲ ಆ ದುಡ್ಡಿಂದ ನನ್ನ ಸೇರ್ಸ್ಬೋದಲ್ಲ ಬಾಕ್ಸಿಂಗ್ ಅಂತ ಗುಂಡಣ್ಣ ಹೇಳ್ಬಿಡ್ತಾರೆ. ಆ ಮಾತ್ ಕೇಳಿ ಭಾಗ್ಯ ಅಂತೂ ತುಂಬಾ ಕೋಪ ಮಾಡ್ಕೋತಾರೆ. ಎಷ್ಟೆಲ್ಲ ಹೇಳ್ಬೇಕು ಗುಂಡಣ್ಣ ನಿಂಗೆ, ಆ ದುಡ್ಡು ನನಗ್ ಸೇರಿದಲ್ಲ, ಅದು ಆದಿ ಅವ್ರ ದುಡ್ಡು, ಅದನ್ನ ವಾಪಸ್ ಕೊಡ್ತೀನಿ, ನೀನು ಸುಮ್ನೆ ಹೋಗು ಅಂತ ಇಲ್ಲಿ ಭಾಗ್ಯ ಬೈದ್ಬಿಡ್ತಾರೆ. ಕೋಪ ಮಾಡ್ಕೊಂಡು ಗುಂಡಣ್ಣ ಅಲ್ಲಿಂದ ಹೊರಟೋಗ್ತಾರೆ. ಗುಂಡಣ್ಣ ಅಂತ ಇಲ್ಲಿ ಭಾಗ್ಯ ಸಮಾಧಾನ ಮಾಡಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕುಸುಮ ಭಾಗ್ಯನ ತಡೀತಾರೆ. ನೋಡು ಭಾಗ್ಯ, ಅವನನ್ನ ತಡೆಯಕ್ ಹೋಗ್ಬೇಡ, ಅವನಿನ್ನು ಚಿಕ್ಕ ಹುಡ್ಗ, ಈಗ್ಲಿಂದನೇ ನೀನು ಅವನ ಹಠಕ್ಕೆಲ್ಲ ಸೊಪ್ಪಾಕೋತಾ ಹೋದ್ಮೇಲೆ ಸುಮ್ನೆ ತಲೆ ಮೇಲೆ ಹತ್ತು ಕೂತ್ಕೋತಾನೆ. ಒನ್ ಟೈಮು ಅವನು ಊಟ ಬಿಟ್ಟು ಇರ್ಲಿ, ಆಗ ಅವನ್ಗೆ ಊಟದ ಬೆಲೆ ಏನು ಅಂತ ಗೊತ್ತಾಗುತ್ತೆ ಅಂತ ಕುಸುಮ ಬೈತಾರೆ. ಆಮೇಲೆ ಭಾಗ್ಯಂಗಂತೂ ಗುಂಡಣ್ಣ ನೆನ್ಪಿಸ್ಕೊಂಡು ತುಂಬಾ ಬೇಜಾರಾಗುತ್ತೆ. ಈ ದುಡ್ಡಿಂದನೇ ಎಲ್ಲ ಜಗಳಗಡ ಆಗ್ತಿರೋದು, ಆ ದುಡ್ಡಿರೋದಕ್ಕೆ ತಾನೇ ಇವತ್ತು ಗುಂಡಣ್ಣ ಆ ದುಡ್ಡಲ್ಲಿ ಸೇರ್ಸಮ್ಮ ಅಂತ ಹೇಳ್ತಿದ್ದಾನೆ. ಅಕಸ್ಮಾತ್ ಏನಾರು ಆ ದುಡ್ಡಿಲ್ಲ ಅಂದಿದ್ರೆ ನಮ್ಮನೆ ದುಡ್ಡಿಲ್ಲ ಅಂತ ಹೇಳಿ ಬಾಕ್ಸಿಂಗ್ ಸೇರ್ಸು ಅಂತ ಹೇಳ್ತಿರ್ಲಿಲ್ಲ. ಎಲ್ಲ ಈ ದುಡ್ಡಿಂದನೇ ಆಗ್ತಾ ಇರೋದು. ಇನ್ನೇನು ಒಂದ್ ಆರ್ ದಿನ ಅಷ್ಟೇನೆ ಆದಿಯವರು ಈ ಚಾಲೆಂಜ್ ಅಲ್ಲಿ ಸೋತೆ ಸೋಲ್ತಾರೆ. ಆಮೇಲೆ ಆ ದುಡ್ಡನ್ನ ವಾಪಸ್ ಕೊಟ್ಬಿಡ್ತೀನಿ, ಆಗ ನಾನು ನೆಮ್ಮದಿಯಾಗಿರ್ಬೋದು ಅಂತ ಇಲ್ಲಿ ಭಾಗ್ಯ ಮನ್ಸಲ್ಲೇ ಅನ್ಕೋತಾರೆ. ಆಮೇಲೆ ಇಲ್ಲಿ ಭಾಗ್ಯಂಗಂತೂ ಗುಂಡಣ್ಣ ನೆನ್ಪಿಸ್ಕೊಂಡು ತುಂಬಾ ಬೇಜಾರಾಗ್ಬಿಡುತ್ತೆ. ಆದ್ರೂ ಗುಂಡಣ್ಣ ಊಟ ಮಾಡದೆ ಹೊರಟೋದ. ಸ್ವಲ್ಪ ದಿನದಿಂದ ಅವನು ಸರಿಯಾಗೂ ತಿಂತಾ ಇಲ್ಲ, ನಾನೇ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯನ್ ರೂಮ್ಗೆ ಊಟ ತಗೊಂಡು ಹೋಗ್ತಾರೆ. ಆದ್ರೆ ಅಲ್ಲಿ ಗುಂಡಣ್ಣ ಇರಲ್ಲ. ಇದೇನಿದು ಗುಂಡಣ್ಣ ಇಲ್ವಲ್ಲ, ಎಲ್ಲಿ ಹೋಗಿರ್ಬೇಕು ಅಂತ ಇಲ್ಲಿ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ಗುಂಡಣ್ಣ ಟೆರೆಸ್ ಮೇಲೆ ಬೇಜಾರ್ ಮಾಡ್ಕೊಂಡು ನಿಂತಿರೋದ್ನ ಆದಿ ನೋಡ್ತಾರೆ. ಆಗ ಇಲ್ಲಿ ಆದಿ ಗುಂಡಣ್ಣನ್ ಜೊತೆ ಮಾತಾಡಕ್ಕೆ ಅಂತ ಹೋಗ್ತಾರೆ. ಯಾಕೆ ಗುಂಡಣ್ಣ ಇಷ್ಟೊಂದ್ ಬೇಜಾರಾಗಿದ್ಯಾ ಅಂತ ಇಲ್ಲಿ ಆದಿ ಹೇಳ್ತಾರೆ. ಗುಂಡಣ್ಣಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಸಾರಿ ಸಾರಿ, ನಿನ್ನ ಗುಂಡಣ್ಣ ಅಂತ ಕರಿಬಾರ್ದಲ್ವಾ, ಸಾರಿ ಆಯ್ತಾ, ನಾನು ನಿನ್ ಫ್ರೆಂಡ್ ಇದ್ದಂಗೆ ತನ್ಮಯ್ ಅಂತ ಕರಿತೀನಿ, ಹೇಳು ತನ್ಮಯ್, ಯಾಕೆ ತರ ಬೇಜಾರ್ ಮಾಡ್ಕೊಂಡಿದ್ಯಾ, ಏನಾಯ್ತು ಅಂತ ಇಲ್ಲಿ ಆದಿ ಕೇಳ್ತಿದ್ರೆ ಗುಂಡಣ್ಣ ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ನಾನು ನಿನ್ ಫ್ರೆಂಡ್ ಆಗಿ ಕೇಳ್ತಿದ್ದೀನಲ್ವಾ, ಈ ಫ್ರೆಂಡ್ ಹತ್ರ ನೀನು ಒಂದಿಷ್ಟು ಶೇರ್ ಮಾಡ್ಕೊಳಲ್ವಾ ಅಂತ ಆದಿ ಕೇಳ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಟೆರೆಸ್ ಮೇಲೆ ಭಾಗ್ಯ ಬರ್ತಾರೆ. ಆದಿ ಜೊತೆ ತನ್ಮಯ್ ಇರೋದ್ ನೋಡಿ ಭಾಗ್ಯ ಶಾಕ್ ಆಗ್ತಾರೆ. ಇದೇನಿದು ಗುಂಡಣ್ಣ ಇಲ್ಲಿ ಬಂದಿದ್ದಾನಲ್ಲ ಸುಮ್ನೆ, ಆಮೇಲೆ ಅವ್ರಿಗೆ ತಲೆ ತಿಂದ್ರೆ ಆದಿಯವರು ನಮ್ ಬಗ್ಗೆ ಏನ್ ಅನ್ಕೊಳಲ್ಲ, ಆದಿಯವರು ಬರೀ ಒಂದ್ ಏಳ್ ದಿನ ಇದ್ದೋಗಕ್ ಬಂದಿದ್ದಾರೆ, ಆದ್ರೆ ನಮ್ಮನೇಲಿ ನಡೆಯೋ ಕಿರಿಕಿರಿ ನೋಡಿ ಏನಪ್ಪಾ ಇದು ಪೂಜನ್ ಮನೇಲಿ ಇಷ್ಟೊಂದ್ ಕಿರಿಕಿರಿ ಮಾಡ್ತಾರಲ್ಲ ಅಂತ ಪೂಜನ್ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಕಷ್ಟ ಅಂತ ಹೇಳಿ ಇಲ್ಲಿ ಭಾಗ್ಯ ಮನ್ಸಲ್ಲೇ ಅನ್ಕೋತಾರೆ. ತನ್ಮಯ್ ಏನ್ ಮಾಡ್ತಿದ್ಯಾ ಇಲ್ಲಿ ಅಂತ ಭಾಗ್ಯ ಕೇಳ್ತಾರೆ. ಭಾಗ್ಯ ಅವರೇ, ನಾನು ತನ್ಮಯ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಯಾಕೆ ಅಂದ್ರೆ ನಾನು ಮತ್ತೆ ತನ್ಮಯ್ ಇವತ್ತಿಂದ ಬೆಸ್ಟ್ ಫ್ರೆಂಡ್ಸ್ ಅಂತ ಆದಿ ಹೇಳ್ತಾರೆ. ಆಗ ತನ್ಮಯ್ಗಂತೂ ಆದಿ ನೋಡಿ ತುಂಬಾ ಖುಷಿ ಆಗುತ್ತೆ. ನೋಡು ತನ್ಮಯ್, ನಾನು ನಿನ್ ಫ್ರೆಂಡ್ ಅಂತ ಹೇಳ್ತಾ ಇದೀನಿ, ಈ ಫ್ರೆಂಡ್ ಹತ್ರ ನೀನ್ ಯಾಕೆ ಬಾಕ್ಸಿಂಗ್ ಸೇರ್ಕೋಬೇಕು ಹಾಗೆ ಜಿಮ್ ಸೇರ್ಕೋಬೇಕು ಅಂತ ಅನ್ಕೊಂಡಿದ್ಯಾ, ಅದನ್ನ ನನ್ನ ಹತ್ರ ಶೇರ್ ಮಾಡ್ಬೇಕಲ್ವಾ, ನೀನ್ ಶೇರ್ ಮಾಡಿದ್ರೆ ನಿನ್ ಬಾಕ್ಸಿಂಗ್ ಗೆ ನಾನೊಂದ್ ಸೊಲ್ಯೂಷನ್ ಹುಡುಕ್ತೀನಿ ಅಂತ ಆದಿ ಹೇಳ್ತಾರೆ. ಆಗ ತನ್ಮಯ್ಗೆ ಇಲ್ಲಿ ಆದಿ ಹತ್ರ ಎಲ್ಲ ವಿಷಯನೂ ಹೇಳ್ಕೊತಾರೆ. ಅಂಕಲ್ ಅದೇನು ಅಂತ ಅಂದ್ರೆ ನಾನು ಸ್ಕೂಲ್ ಅಲ್ಲಿ ರನ್ನಿಂಗ್ ರೇಸ್ ಕಾಂಪಿಟೇಷನ್ ಗೆ ಸೇರ್ಬೇಕು ಅಂತ ನಾನು ಕೈ ಎತ್ತಿದೆ. ಆಗ ನಮ್ ಪಿ ಟಿ ಮಾಸ್ಟರ್ ಮತ್ತೆ ನನ್ ಫ್ರೆಂಡ್ಸ್ ಎಲ್ಲ ನನ್ನ ನೋಡಿ ನಗ್ತಾ ಇದ್ರು. ನೀ ನೋಡಿದ್ರೆ ಹೆಸರು ತಕ್ಕಂಗೆ ಗುಂಡಣ್ಣನ್ ತರ ಇದ್ಯಾ, ಗುಂಡ್ ಗುಂಡಾಗಿದ್ಯಾ, ನೀನು ಓಡಕ್ಕಾಗುತ್ತಾ ಅಂತ ಹೇಳಿದ್ರು. ನಂಗೆ ಎಷ್ಟು ಇನ್ಸಲ್ಟ್ ಆಯ್ತು ಗೊತ್ತಾ ಅಂಕಲ್ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಾರೆ. ಅಲ್ಲ ಕಣೋ ಗುಂಡಣ್ಣ, ಅವ್ರು ಯಾರೋ ಹೇಳ್ತಾರೆ ಅಂತ ನೀನ್ ಯಾಕೋ ಅಷ್ಟಕ್ಕೆಲ್ಲ ತಲೆ ಕೆಡ್ಸ್ಕೊತೀಯ, ನೀನ್ ಈ ತರ ಗುಂಡ್ ಗುಂಡಾಗಿರೋದೆ ನಂಗೆ ಇಷ್ಟ ಅಂತ ಇಲ್ಲಿ ತನ್ಮಯ್ಗೆ ಭಾಗ್ಯ ಹೇಳ್ತಾರೆ. ಅಮ್ಮ ಮತ್ತೆ ಹೇಳ್ತಿದ್ದೀನಲ್ವಾ, ಯಾಕೆ ಅದು ಗುಂಡಣ್ಣ ಅಂತ ಕರೀತೀಯ, ತನ್ಮಯ್ ಅಂತ ಕರಿಯಮ್ಮ ಅಂತ ಭಾಗ್ಯ ಹೇಳ್ತಾರೆ. ಸರಿ ತನ್ಮಯ್, ಇವಾಗೇನು ನೀನು ಸ್ಲಿಮ್ ಆಗ್ಬೇಕಲ್ವಾ ಅಷ್ಟೇ ಅಲ್ವಾ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅಂಕಲ್ ಅಂತ ಇಲ್ಲಿ ತನ್ಮಯ್ ಹೇಳ್ತಾರೆ. ನೋಡು ತನ್ಮಯ್, ನೀನು ಸ್ಲಿಮ್ ಆಗ್ಬೇಕು, ಹಾಗೆ ನೀನು ಬಾಕ್ಸಿಂಗ್ ಹೋಗ್ಬೇಕು ಅಂದ್ರೆ ಸುಮ್ ಸುಮ್ನೆ ಬಾಕ್ಸಿಂಗ್ ಎಲ್ಲ ಹೋಗೋ ಹಾಗಿಲ್ಲ, ಅದಕ್ಕೊಂದಿಷ್ಟು ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಮತ್ತೆ ನೀನು ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೆ ಫಿಟ್ ಆಗ್ತೀಯಾ ಅಂತ ಚೆಕ್ ಮಾಡ್ಬೇಕು ಅಂತ ಆದಿ ಹೇಳ್ತಾರೆ. ಏನು ಬಾಕ್ಸಿಂಗ್ ಮಾಡೋದಕ್ಕೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯಾ, ಏನಿದೆ ಅಂಕಲ್ ರೂಲ್ಸ್ ಅಂತ ಇಲ್ಲಿ ತನ್ಮಯ್ ಕೇಳ್ತಾರೆ. ನೋಡು ತನ್ಮಯ್, ಈ ice cream, chocolate, chips, juice ಇದನ್ನೆಲ್ಲ ತಿನ್ನೋದನ್ನ ಮೊದ್ಲು ನೀನ್ ಕಡಿಮೆ ಮಾಡ್ಬೇಕು. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ತಿಂಗಳಲ್ಲಿ ಚಾಟ್ಸ್ ಐಟಮ್ ನ ಒಂದ್ ತಿಂಗಳಲ್ಲಿ ಒಂದ್ಸಲಿ ತಿನ್ಬೋದಷ್ಟೇ ಅಂತ ಆದಿ ಹೇಳ್ತಾರೆ. ಅಂಕಲ್ ನಂಗೆ ತಿಂಗಳಲ್ಲಿ ಒಂದಿನಾನು ಚಾಟ್ ಐಟಮ್ಸ್ ಬೇಡ, ನಾನ್ ಕಂಪ್ಲೀಟ್ ಆಗಿ ಎಲ್ಲಾನು ಸ್ಟಾಪ್ ಮಾಡ್ಬಿಡ್ತೀನಿ ಅಂಕಲ್ ಅಂತ ಗುಂಡಣ್ಣ ಹೇಳ್ತೀರ. ಬಾಕಿಂಗ್ ಅಂತೂ ಗುಂಡಣ್ಣನ್ ಮಾತ್ ಕೇಳಿ ಶಾಕ್ ಆಗುತ್ತೆ. ನೋಡು ತನ್ಮಯ್, ಇದೆಲ್ಲ ಬಾಯಿ ಮಾತಲ್ಲಿ ಹೇಳೋದಲ್ಲ, ಅದ್ರ ಪ್ರಕಾರ ನೀನ್ ಫಾಲೋ ಮಾಡ್ಬೇಕು, ಆವಾಗ್ಲೇ ನೀನು ಬಾಕ್ಸಿಂಗ್ ಮಾಡೋದಕ್ಕೆ ಫಿಟ್ ಆಗ್ತೀಯಾ ಅಂತ ಇಲ್ಲಿ ಆದಿ ಹೇಳ್ತಾರೆ. ಇಲ್ಲ ಅಂಕಲ್, ಖಂಡಿತ ಇಲ್ಲ, ಯಾ ನಾನ್ ಯಾವ ರೂಲ್ಸ್ ನಾನು ಫಾಲೋ ಮಾಡದೇ ಇರಲ್ಲ, ಎಲ್ಲಾನು ಫಾಲೋ ಮಾಡ್ತೀನಿ. ಬಟ್ ಅಂಕಲ್ ಇಷ್ಟೆಲ್ಲ ಮಾಡಿದ್ರೆ ಬಾಕ್ಸಿಂಗ್ ಕಲ್ತಂಗಾಗುತ್ತಾ, ಅದಕ್ಕೆಲ್ಲ ನಾನು ಕ್ಲಾಸ್ಗೆ ಹೋಗ್ಬೇಕಲ್ವಾ, ಮತ್ತೆ ಅಮ್ಮ ಬೇಡ ಅಂತ ಹೇಳ್ತಿದ್ದಾಳೆ ಅಂತ ಇಲ್ಲಿ ತನ್ಮಯ್ ನೋಡಿ ಆದಿಗೆ ಹೇಳ್ತಿರ್ತಾರೆ. ತನ್ಮಯ್ ನಾನ್ ಹೇಳದ್ನ ಕೇಳು ಅಂತ ಇಲ್ಲಿ ಭಾಗ್ಯ ಹೇಳಕ್ ಬರ್ತಾರೆ. ಆಗ ಇಲ್ಲಿ ಆದಿ ಭಾಗ್ಯನ ತಡಿತಾರೆ. ಒಂದ್ ನಿಮಿಷ ಭಾಗ್ಯ ಅವ್ರೆ, ನಾನ್ ಮಾತಾಡ್ತಿದ್ದೀನಲ್ವಾ, ನನ್ಗೆ ಮಾತಾಡಕ್ ಬಿಡಿ ಅಂತ ಇಲ್ಲಿ ಆದಿ ಭಾಗ್ಯ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಸರಿ ಅಂತ ತಲೆ ಅಲ್ಲಾಡಿಸ್ತಾರೆ. ನೋಡು ತನ್ಮಯ್, ನೀನು ಬಾಕ್ಸಿಂಗ್ ಸೇರ್ಕೊಳ್ಳೋದು ನಮ್ಗೂ ಇಷ್ಟನೇ, ನೀನು ಸೇರ್ಕೋ, ಫಿಟ್ ಆಗಿರ್ತೀಯ. ಬಾಕ್ಸಿಂಗ್ ಸೇರ್ಕೊಳ್ಳೋಕ್ಕಿಂತ ಮುಂಚೆ ಒಂದಿಷ್ಟು ಹೇಳಿದ್ನಲ್ಲ ಅದನ್ನೆಲ್ಲ ನೀನು ಫಾಲೋ ಮಾಡು. ಫಸ್ಟ್ ನೀನು ಅದನ್ನೆಲ್ಲ ಫಾಲೋ ಮಾಡ್ತೀಯ ಅಂತ ನಾನು ಚೆಕ್ ಮಾಡ್ತೀನಿ. ಆಮೇಲೆ ನೀನು ಜಂಕ್ ಫುಡ್ ಎಲ್ಲ ತಿಂದೆ ಫಿಟ್ ಆಗಿರ್ತೀಯಲ್ಲ, ಆಗ ನಾನೇ ನಿನ್ನ ಕರ್ಕೊಂಡು ಹೋಗಿ ಬಾಕ್ಸಿಂಗ್ ಗೆ ಸೇರಿಸ್ತೀನಿ ಅಂತ ಆದಿ ಹೇಳ್ತಾರೆ. ಹೌದಾ ಅಂಕಲ್, ಪಕ್ಕ ಅಲ್ವಾ, ಗ್ಯಾರಂಟಿ ಅಲ್ವಾ, ನೀವು ಸೇರಿಸ್ತೀನಿ ಅಂದ್ರೆ ನೀವು ಹೇಳಿರೋದೆಲ್ಲ ನಾನ್ ಮಾಡ್ತೀನಿ ಅಂತ ಇಲ್ಲಿ ತನ್ಮಯ್ ಹೇಳ್ತಾರೆ. ಆ ತನ್ಮಯ್, ನಾನು ನಿನ್ ಫ್ರೆಂಡ್ ಅಂತ ಹೇಳಿದ್ಮೇಲೆ ಫ್ರೆಂಡ್ ಒಂದ್ಸತಿ ಮಾತ್ ಕೊಟ್ಮೇಲೆ ಅದನ್ನ ನೆರವೇರ್ಸೇ ನೆರವೇರಿಸ್ತಾರೆ. ಮೊದ್ಲು ನಾನು ಹೇಳಿದನ್ನೆಲ್ಲ ಮಾಡು, ಆಮೇಲೆ ನಿನ್ನ ಬಾಕ್ಸಿಂಗ್ ಗೆ ಸೇರಿಸ್ತೀನಿ ಅಂತ ಆದಿ ಹೇಳ್ತಾರೆ. ಸರಿ ಅಂಕಲ್, ನಂಗಂತೂ ಖುಷಿ ಆಯ್ತು ಅಂತ ಇಲ್ಲಿ ತನ್ಮಯ್ ಹೇಳ್ತಾರೆ. ಸರಿ ಈಗ ಹೋಗಿ ಊಟ ಮಾಡು ಅಂತ ಇಲ್ಲಿ ಆದಿ ಹೇಳ್ತಾರೆ. ಊಟನ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಿದ್ರೆ, ಇದೇನಿದು ತನ್ಮಯ್, ನಾನ್ ಈಗ ತಾನೇ ಹೇಳ್ದೆ ಅಲ್ವಾ ಜಂಕ್ ಫುಡ್ ಎಲ್ಲ ತಿನ್ಬಾರ್ದು ಅಷ್ಟೇ, ಆದ್ರೆ ಮನೆ ಊಟ ತಿನ್ಬೋದು, ಏನೂ ಆಗಲ್ಲ, ನೀನು ರೈಸ್ ತಿನ್ನು, ಇಷ್ಟ ಬಂದಿದ್ ತಿನ್ನು, ಮನೇಲಿ ಮಾಡಿರೋ ತಿನ್ನು, ಆದ್ರೆ ಎಲ್ಲಾನು ನಿಂಗೆ ಎಷ್ಟ್ ಬೇಕೋ ಅಷ್ಟ್ ತಿಂದ್ರೆ ಸಾಕು, ಹೋಗಿ ಊಟ ಮಾಡು ಅಂತ ಆದಿ ಹೇಳ್ತಾರೆ. ಸರಿ ಅಂಕಲ್ ಅಂತ ಹೇಳಿ ಗುಂಡಣ್ಣ ಅಲ್ಲಿಂದ ಹೋಗ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಆದಿಗೆ thanks ಹೇಳ್ತಿರ್ತಾರೆ. Thanks ಆದಿ ಅವ್ರೆ, ನಾನೇನು ಟೆನ್ಷನ್ ಅಲ್ಲಿ ಗುಂಡಣ್ಣ ಬಾಕ್ಸಿಂಗ್ ಕಲಿತಾನೆ ಅಂತ ಹೇಳ್ಬಿಟ್ನಲ್ಲ, ಆ ಟೆನ್ಷನ್ ಅಲ್ಲಿ ನಾನು ನಿಮ್ಗೆ ಸ್ವಲ್ಪ ಬೈದ್ಬಿಟ್ಟೆ, I am sorry ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. It's okay ಭಾಗ್ಯ, ನಾನು ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ ಅಲ್ವಾ, ಗುಂಡಣ್ಣ ಜಿಮ್ ಬದ್ಲು ಬಾಕ್ಸಿಂಗ್ ಸೇರ್ಕೋತೀನಿ ಅಂದಿದ್ದು, ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ನಾನೇ ಕೊಡ್ತೀನಿ, ನೀವು ತಲೆ ಕೆಡ್ಸ್ಕೋಬೇಡಿ ಅಂತ ಅದು ಹೇಳ್ತಾರೆ. ಸರಿ ಆದಿ ಅವರೇ, ಟೈಮ್ ಆಯ್ತು, ಹೋಗ್ ಮಲ್ಕೊಳ್ಳಿ ಅಂತ ಭಾಗ್ಯ ಹೇಳಿ ಅಲ್ಲಿಂದ ಹೋಗ್ತಾರೆ. ಬೆಳಗ್ಗೆ ಆಗ್ತಿದ್ದಂಗೆ ಇಲ್ಲಿ ಆದಿ ರೆಡಿ ಆಗಿರ್ತಾರೆ. ಹಾಗೆ ಇಲ್ಲಿ ಆದಿ ತಿಂಡಿ ತಿಂದಿರಲ್ಲ ಬೇಕು ಅಂತಾನೆ. ತಿಂಡಿ ತಿಂದಿಲ್ಲ ಅಂದ್ರೆ ಮಧ್ಯಾಹ್ನ ಊಟನ ಚೆನ್ನಾಗ್ ಮಾಡ್ಬೋದು, ತಿಂಡಿನ ಸ್ಕಿಪ್ ಮಾಡೋಣ ಅಂತ ಹೇಳಿ ಆದಿ ತಿಂಡಿನ ತಿಂದೆ ರೂಮಲ್ಲೇ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ. ಹಾಗೆ ಮಧ್ಯಾಹ್ನ ಆಗ್ತಿದಂಗೆ ಊಟ ಟೈಮ್ ಆಯ್ತು, ಹೊಟ್ಟೆ ಬೇರೆ ಹಸಿತಿದೆ ಅಂತ ಹೇಳಿ ಇಲ್ಲಿ ಆದಿ ರೂಮ್ ಇಂದ ಆಚೆ ಬರ್ತಾರೆ. ಹೇಗಿದ್ರು ಬೆಳಗ್ಗೆ ತಿಂಡಿ ಸ್ಕಿಪ್ ಮಾಡಿ ನಾನು ಐವತ್ ರೂಪಾಯಿನ ಉಳಿಸಿದ್ದೀನಿ, ಆ ಐವತ್ ರೂಪಾಯಿಲೇ ಈಗ ಚೆನ್ನಾಗಿ ಊಟ ಮಾಡ್ಬಿಡೋಣ ಅಂತ ಹೇಳಿ ಆದಿ ಹಾಗೆ ಖುಷಿಯಿಂದ ಹೋಗ್ತಿರ್ತಾರೆ. ಅಲ್ಲ, ನಾನೇನಾದ್ರು ದಿನ ಹೊರಗಡೆ ತಿಂದು ತಿಂದು ಜಾಸ್ತಿ ಏನಾದ್ರು ಖರ್ಚು ಮಾಡ್ತಿದ್ದೀನಿ, ನಾನ್ ಯಾಕೆ ಹೋಟೆಲ್ ಅಲ್ಲಿ ಮಾಡ್ಬೇಕು, ಆ ಮೂರೊತ್ತು ಅಲ್ಲಿ ಊಟ ಮಾಡೋ ಬದಲು ಅದಕ್ಕೆ ಬೇಕಾದಂತ ಸಾಮಗ್ರಿಗಳನ್ನ ತಂದು ನಾನು ರೂಮಲ್ಲೇ ಮಾಡ್ಬೋದಲ್ಲ, ಹೇಗಿದ್ರು ನಂಗ್ ಒಂದಿಷ್ಟು ಅಡ್ಗೆ ಮಾಡಕ್ಕೆ ಗೊತ್ತು. ನಾನ್ ಪ್ರತಿದಿನ ಹೋಟ್ಲಲ್ಲಿ ಊಟ ಮಾಡಿ ಆರೋಗ್ಯನ ಕೆಡ್ಸ್ಕೊಳ್ಳೋ ಬದಲು ನಾನು ಮನೆ ಊಟನೇ ಮಾಡ್ಕೋಬೋದಲ್ಲ. ಸರಿ, ಸರಿಯಾಗಿ ಯೋಚನೆ ಮಾಡ್ತಿದ್ದೀನಿ. ಈಗ ನಂಗೆ ಏನೆಲ್ಲ ತರಕಾರಿಗಳು ಬೇಕು ಹಾಗೆ ಸಾಮಗ್ರಿಗಳು ಬೇಕು ಅದನ್ನ ತಂದ್ಕೊಬಿಡೋಣ. ಆಮೇಲೆ ಮನೇಲೆ ಅಡ್ಗೆ ಮಾಡ್ಕೊಂಡು ತಿಂದ್ರಾಯ್ತು. ಅದ್ರಿಂದ ನಾನು ದುಡ್ಡು ಉಳಿಸ್ಬೋದು, ಹಾಗೆ ನನ್ನ ಹೆಲ್ತ್ ಕಡೆನೂ ಕಾನ್ಸಂಟ್ರೇಟ್ ಮಾಡ್ಬೋದು ಅಂತ ಇಲ್ಲಿ ಆದಿ ಯೋಚನೆ ಮಾಡ್ತಿರ್ತಾರೆ. ಅಲ್ಲ, ನಾನೇನೋ ಅಡ್ಗೆ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ, ಆದ್ರೆ ನಾನ್ ಯಾವ್ದೋ ಗ್ರೋಸರಿ ಶಾಪ್ಸ್ಗೆ ಹೋಗಿಲ್ವಲ್ಲ, ಅದ್ರ ಹೆಸರುಗಳು ಅಷ್ಟು ನಂಗೆ ನೀಟಾಗಿ ಬರಲ್ಲ. ಪರವಾಗಿಲ್ಲ, ಒಂದ್ ಟ್ರೈ ಮಾಡಿದ್ರಾಯ್ತು ಅಂತ ಹೇಳಿ ಇಲ್ಲಿ ಆದಿ ಶಾಪಿಂಗ್ ಮಾಡ್ಬೇಕು, ಅಡ್ಗೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ಹೇಳಿ ಆದಿ ಶಾಪಿಂಗ್ ಮಾಡೋದಕ್ಕೆ ಹೊರಡ್ತಾರೆ. ಹೀಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.